శ్చిత సా నోడ్బెక్ పటకు నేందబ్రి ఎల్ బిందంతారో కొట్టు అనిశ్చిత సావు నిశ్చిత ఇది ಗೊತ್ತು గోత్ అవుదే యార ಇಲ್ಲ ರೀ ನಾವು ಹೆಂಗೆ ಹುಟ್ಟಿವಿ ನಮಗೆ ಗೊತ್ತೈತಿ ಅಂತ ಏನಾರು ಗೊತ್ತದಾನ ಬೇಡ ನಾವು ಇಂಥವ್ರ ಮನೆಯಾಗ ಇಂಥವ್ರ ಮಗನಿಗೆ ಇಷ್ಟನೇ ಮಗನಾಗಿ ಇಷ್ಟನೇ ಮಗಳಾಗಿ ಹಿಂಗೆ ಹುಟ್ಟಬೇಕು ಅಂತ ಏನಾದರೂ ಏನಾರು ಅಪ್ಲಿಕೇಶನ್ ಹಾಕಿದ್ದಾರೆ ನೀವು ದೇವ್ರಂತಲ್ಲಿ ಏನಾರು ಅಪ್ಲಿಕೇಶನ್ ಹಾಕಿನ ಇಂಥ ಊರಾಗ ಹುಟ್ಟಬೇಕು ಇಂಥವ್ರ ಮನೆಯಾಗ ಹುಟ್ಟಬೇಕು ನಾನು ಹಿಂಗೆ ಇರಬೇಕು ಯಾರೂ ಹಾಕಿಲ್ಲ ಹೌದಲ್ಲ ಗೊತ್ತೇ ಇಲ್ಲ ನಾವು ಈ ಭೂಮಿಗೆ ಬರ್ತೀವಿ ಅನ್ನುವಂಥದ್ದೇ ನಮಗೆ ಗೊತ್ತಿರೋದಲ್ಲ ನಾವು ಈ ಭೂಮಿಗೆ ಬಂದ ಮೇಲೆ ತಿಳುವಳಿಕೆ ಬರೋದು ಯಾವಾಗ ಹುಟ್ಟಿ ಬಂದ ಮೇಲೆ ಒಂದು ವರ್ಷ ಎರಡು ವರ್ಷ ಅದು ಗೊತ್ತಾಗೋದಲ್ಲ ಹೌದಲ್ಲ ಜನ್ಮ ಕೊಟ್ಟಿರ್ತಕ್ಕಂಥ ತಾಯಿನೇ ಏನದ ಒಂದೊಂದೇ ಕಲಿಸಲಿಕ್ಕೆ ಪ್ರಾರಂಭ ಮಾಡ್ತಾಳೆ ಇವರು ನಿಮ್ಮ ಅಪ್ಪ ಇವರು ನಿಮ್ಮ ಅಣ್ಣ ಅಕ್ಕ ತಂಗಿ ಇದು ನಿನ್ನ ಮನೆ ಇದು ಹೊಲ ಇದೆಲ್ಲವನ್ನೂ ಆ ತಾಯಿನೇ ಏನದ ಹೇಳ್ತಾ ಹೇಳ್ತಾ ಹೋದ ಹಾಗೆ ನಮಗೆ ಏನದು ಹೋ ಜಗತ್ತಿನೊಳಗೆ ಇವೆಲ್ಲವೂ ಅದಾವ ಅನ್ನುವಂಥ ಕಲ್ಪನೆ ನಮಗೆ ಬರುತ್ತದ ಹುಟ್ಟಿದ ಮೇಲೆಯೂ ಕೂಡ ಏನದು ಗೊತ್ತಿರೋದಿಲ್ಲ ಅಂಥ ಬದುಕು ನಮ್ಮದಿರುತ್ತದ ಅದರ ಜೊತೆಗೆ ಎಂದು ಯಾವುದೇ ಒಂದು ವಸ್ತುವಾಗಲಿ ಪಶುವಾಗಲಿ ಪಕ್ಷಿ ಆಗಲಿ ಮನುಷ್ಯನಾಗಲಿ ಯಾರು ಹುಟ್ಟ್ಯದ ಅಂದಮೇಲೆ ಅಂತ್ಯ ಅನ್ನೋದು ಇದ್ದೇ ಇರ್ತದೆ ಭಗವಂತ ಈ ಹುಟ್ಟು ಮತ್ತು ಸಾವು ಎರಡನ್ನು ಏನದ ನಮ್ಮ ಬೆನ್ನಿನಿಂದ ಕಟ್ಟಿ ಕಳಿಸಾನ ಇವತ್ತು ಹುಟ್ಟಿ ಅಂದ್ರೆ ಒಂದಿನ ನೀನು ಹೋಗ್ತೀಯ ಆದರೆ ನಿನಗೊಂದು ಅವಕಾಶ ಕೊಡ್ತೀನಿ ಅಂತ ಹೇಳಿದವ ಇವೆರಡೂ ನನ್ನ ನಿರ್ಣಯ ಇವು ಇದ್ರೊಳಗೆ ನೀ ಏನೂ ಮಾಡೋಕ್ಕಿಲ್ಲ ಏನೇನು ನೀ ಏನು ಮಾಡಿದ್ರೂ ನಡೆಯೋದಿಲ್ಲ ನಾನು ಏನು ಮಾಡಿದ್ದೀನಿ ಎಂತ ಸಾಯ್ಬೇಕಂತ ನಿನಗೇನದಾನ ಒಂದು ಆವಿಷ್ಯವನ್ನು ಬರೆದ ನೀ ಅಂದ್ ನೀನು ಆದರೆ ಮಧ್ಯದೊಳಗಿರ್ತಕ್ಕಂಥ ಅವಕಾಶವನ್ನು ನಿನಗೆ ಬಿಟ್ಟಿನ ನಾನು ನಿನ್ನ ಕೈಗೆ ಬಿಟ್ಟಿನ ನಾನು ಮಧ್ಯದಲ್ಲಿರುವಂತಹ ಬದುಕು ಏನದಲ್ಲ ಆ ಬದುಕನ್ನು ನೀನು ಯಾವ ರೀತಿ ಏನದ ನಿರ್ಮಾಣ ಮಾಡ್ಕೊಳ್ತಿ ನಿನ್ನ ಜೀವನವನ್ನು ಹೇಗೆ ನೀನು ರೂಪಿಸ್ಕೊಳ್ತಿ ಏನು ಒಳ್ಳೆಯವನಾಗ್ತೀಯೋ ಕೆಟ್ಟವನಾಗ್ತೀಯೋ ವಿದ್ಯಾವಂತನಾಗ್ತೀಯೋ ಬುದ್ಧಿವಂತನಾಗ್ತೀಯೋ ದೇಶ ಪ್ರೇಮಿ ಆಗ್ತೀಯೋ ದೇಶ ವಿರೋಧಿ ಆಗ್ತೀಯೋ ಅದೆಲ್ಲವೂ ಕೂಡ ಏನದ ನಿನ್ನ ಕೈಯೊಳಗಾದ ಆ ಬದುಕನ್ನು ಕಟ್ಟುವಂತಹದ್ದು ನಿನಗೆ ಬಿಟ್ಟೇನೆ ನಾನು ಅದರೊಳಗೆ ಬರಲ್ಲ ಒಳ್ಳೆಯವನ ಆಗು ಒಳ್ಳೆಯವನ ಉದ್ದೇಶಗಳನ್ನು ಇಟ್ಟುಕೊಂಡೇ ಬಾ ಅನ್ನುವಂಥ ಸದುದ್ದೇಶವನ್ನು ಇಟ್ಟುಕೊಂಡು ನಾನು ನಿನಗೆ ಭೂಮಿ ಕಳಿಸಿದ್ದೀನಿ ಆದರೆ ನೀನು ಅದನ್ನು ಹೇಗೆ ಉಪಯೋಗಿಸ್ಕೊಳ್ತೀಯ ಅನ್ನೋದೇನದ ಅದು ನಿನಗೆ ಬಿಟ್ಟಿದ್ದು ನೀವೆಲ್ಲ ಮಾರ್ಕೆಟಿಗೆ ಹೋಗ್ತೀರಿ ಅಂಗಡಿ ಒಳಗೆ ಯಾವುದಾದ್ರೂ ಒಂದು ವಸ್ತುಗಳನ್ನ ತೊಗೋಬೇಕಾದ್ರೆ ಅಲ್ಲಿ ಅಂಗಡಿಕಾರ ಹೇಳ್ತಿರ್ತಾರೆ ಇದು ಭಾಳ ಚೆನ್ನೋದ್ರಿ ಭಾಳ ಆಟೋಮೆಟಿಕ್ ಅದ ರೀ ಏನು ಜಾಸ್ತಿ ಏನದ ಅದಕ್ಕೆ ಏನು ಮಾಡೋದು ನೋಡಿದ್ರೆ ಎಲ್ಲ ಏನದು ಕಂಪ್ಯೂಟರೈಝಡ್ ಐತಿ ಸುಮ್ಮನೆ ಹಿಂಗೆ ಪ್ರೆಶ್ ಮಾಡಿದ್ರೆ ಸಾಕು ಮುಟ್ಟಿದ್ರೆ ಸಾಕು ಬಟನ್ ಹಾಕಿದ್ರೆ ಸಾಕು ಎಲ್ಲ ಆಗ್ತದ ಅಂತ ಹೇಳ್ತಾನೆ ಮತ್ತು ನೀವಂತೀರಿ ಎಷ್ಟು ವರ್ಷ ಬರ್ತೈತಿ ರೀ ಇದು ಬಾಳಿಕೆ ಅಂತ ಕೇಳ್ತೀರಿ ನೋಡಿರಿ ಚೆನ್ನಾಗಿ ನೀವು ವಾಪರ್ಸಿದ್ರೆ ಒಂದು ಐದು ವರ್ಷ ಬರ್ತೈತಿ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿದ್ರೆ ಒಂದು ಮೂರು ವರ್ಷ ಬರ್ತೈತೆ ಅದಕ್ಕೂ ಹೆಚ್ಚು ಕಡಿಮೆ ಮಾಡಿದ್ರೆ ಏನದ ಆರು ತಿಂಗಳದಾಗು ವಾಪಸ್ ಬಂದರೂ ಬರ್ಬೋದಂತ ಅಂದರೆ ಆ ಏನಾರ ದೋಷನ ಐದು ವರ್ಷ ಮೂರು ವರ್ಷ ಆರು ತಿಂಗಳ ಅದರೊಳಗೆ ಏನು ದೋಷ ಇಲ್ಲ ಅದು ಚೆನ್ನಾಗೇ ಅದ ಆದರೆ ಉಪಯೋಗ ಮಾಡುವಂಥವರ ಬುದ್ಧಿವಂತಿಕೆ ಕೆಲವೊಬ್ಬರು ವಸ್ತುಗಳನ್ನು ಭಾಳ ಸೂಕ್ಷ್ಮವಾಗಿ ಬಳಕೆ ಮಾಡ್ತಾರೆ ಕೆಲವೊಬ್ಬರು ಏನದ ರಫ್ ಆ್ಯಂಡ್ ಟಫ್ ಮಾಡ್ತಾರೆ ಅಂಥವ್ರಿಗೆ ಏನದ ಆರು ತಿಂಗಳಿಗೆ ವಾಪಸ್ಸು ಬರ್ತದೆ ಅಂತ ಹೇಳಿದ್ದು ಹಾಗೆ ಮನುಷ್ಯ ಈ ಶರೀರು ಏನದ ಇದು ಒಂದು ಏನದ ಮಿಷಿನ್ ಇದ್ದಂಗೆ ಇದನ್ನು ಭಾಳ ಚೆನ್ನಾಗಿ ಏನದ ಉಪಯೋಗ ಮಾಡ್ಕೋಬೇಕು ನೀನು ಸೂಕ್ಷ್ಮವಾಗಿ ಒಳ್ಳೆ ಸದ್ನಡತೆಗಳಿಂದ ಸದ್ವಿಚಾರಗಳಿಂದ ಧರ್ಮದಿಂದ ನೀ ಎಲ್ಲವನ್ನ ನೀತಿಯಿಂದ ನಡೆದಿದ್ದೆ ಆದರೆ ಈ ಶರೀರಕ್ಕೆ ಒಂದು ಕಿಮ್ಮತ್ತದ ಒಂದಿಷ್ಟು ಬಾಳಕೆ ಜಾಸ್ತಿ ಬರ್ತದೆ ಮತ್ತು ಅದನ್ನು ಬಿಟ್ಕೊಂಡು ನಾನು ಎತ್ತಬತ್ತರ ನಡ್ದೆ ಅಂತಂತಂದ್ರೆ ಏನ ಭಾಳ ಗಟ್ಟಿಯದೀನ್ರಿ ಅಂತೇನೆ ಏನೆಲ್ಲ ಮಾಡಕ್ಕೆ ಹೋದ್ರೆ ಎಡವಟ್ಟಾಗ್ತದೆ ನಿನಗೆ ಒಬ್ಬನಿಗೆ ಮನುಷ್ಯನಿಗೆ ಏನದ ಒಂದು ಐವತ್ತು ಕೆ ಜಿನೂ ಅರವತ್ತು ಕೆ ಜಿನೂ ಬೇಡ ಒಂದು ಎಂಬತ್ತು ಕೆ ಜಿ ತೂಕ ಎತ್ತು ಅಂತ ತಾಕತ್ತದ ಅಂತ ಅನ್ಕೋ ನೀ ಅಲ್ಲಿ ಮಟ್ಟ ಎತ್ತಿದ್ರೆ ಏನಿರ್ತಿ ಆರಾಮಾಗೇ ಇರ್ತೀನೇನು ಅದೇನು ಮಾಡೋದಾಯ್ತು ನೂರ ಇಪ್ಪತ್ತು ಕೆ ಜಿ ಎತ್ತೀನಿ ಅಂತಂದ್ರೆ ಎತ್ತಂತಾರ ಅವರು ಎತ್ತಿ ನೀನು ಎಂಬತ್ತರ ಮೀಟ ಕ್ಯಾಪಾಸಿಟಿ ಇರ್ತದ ಇನ್ನೊಂದಿಟ್ಟು ಮ್ಯಾಲೆ ಏನಾರು ನೀನು ಹೆಚ್ಚು ಕಸರತ್ತು ಮಾಡೋಕ್ಕಾದ ಕೂಡ ಕಾಲ ಮೇಲೆ ಕೈ ಮೇಲೆ ಹಾಕೊಂಡೇನೋದ ವಾಕ್ಯನೇ ಹಾಗೆ ಭಗವಂತ ಈ ಶರೀರಕ್ಕೂ ಒಂದು ಲಿಮಿಟ್ ಕೊಟ್ಟಾನ ನೀ ಯಾವುದೇ ಚಟಾದಿಗಳನ್ನು ಮಾಡಿದ್ರು ಕೂಡ ಒಂದು ಲಿಮಿಟ್ ಅದ ನೋಡು ಹರ್ಯದಾಗ ಒಂದಿಷ್ಟು ಅಂದ್ರೆ ಎಲ್ತಾನ ಯಾವ ಯಾವ ವಯಸ್ಸಿಗೆ ಅಟೇ ಒಂದು ಇಪ್ಪತ್ತು ವರ್ಷ ಅಟ್ರೊಳಗೆ ಏನಾರು ಮಾಡ್ಕೊಂಡು ನೀನು ತಿದ್ದುಕೊಂಡಿ ಅಂತಂದ್ರೆ ನಿನ್ನ ಬದುಕು ಮುಂದೆ ಚಂದದ ಅದನ್ನು ಹಂಗೆ ಕಂಟಿನ್ಯೂ ಮಾಡಿದಿ ಅಂತಂದ್ರೆ ಐವತ್ತರೊಳಗೆ ಏನಾದನೇ ಗೊಟೆ ಕಾಣಬೇಕಾಗ್ತದೆ ಅದಕ್ಕೆ ನೋಡಿ ಸ್ವಲ್ಪ ಆಲೋಚನೆ ಮಾಡು ಮಾಡಿ ಏನದ ನಿನ್ನ ಬದುಕನ್ನು ಒಳ್ಳೆಯ ತನಕ ಏನದು ಬಳಸ್ಕೊಳ್ಳುವಂತಹದ್ದು ಈ ಶರೀರ ಭಾಳ ಕೆಮ್ಮತ್ತಿ ಇದು ಅದ ಐತಿ ಇಲ್ಲ